ಮುಂದಿನ ಮಹನೀಯರನ್ನ ಬರಮಾಡಿಕೊಳ್ಳೋಣ. Srikanth Hunasawadi, Jagadish Belliyappa, Ganesh K S, Satish S, Siddappa Kaloji, Siddegowda N, Srikanth M, Yathiraju, Jagannath K S, Devi Prasad Rai K H. Srikanth Hunasawadi, Jagadish Belliyappa, Ganesh K S, Satish S, Siddappa Kaloji, Siddegowda N, Srikanth M, Yathiraju, Jagannath K S, Devi Prasad Rai K H. ವರ್ಷಗಳಿಂದ ಪತ್ರಿಕಾ ರಂಗದಲ್ಲಿ ಅನನ್ಯ ಸೇವೆಯನ್ನ ಸಲ್ಲಿಸಿದಂತಹ ಈ ಸಾಧಕರಿಗೆ ಸನ್ಮಾನಿಸುವಂತಹ ಈ ಘಳಿಗೆಗೆ ಚಪ್ಪಾಳೆಗಳು ಮೊಳಗಿದ್ರೆ ಅದು ಬಲು ಚೆನ್ನ. ನಿಮ್ಮ ಚಪ್ಪಾಳೆಗಳು ಬರಲಿ. ದೇವಿ ಪ್ರಸಾದ್ ರೈ ಕೆಎಚ್ ವಾರ್ಷಿಕ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಜಗನ್ನಾಥ್ ಕೆಎಸ್ ಅವರು ವಾರ್ಷಿಕ ಪ್ರಶಸ್ತಿಯನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಯತಿರಾಜು ಅವರಿಗೆ ವಾರ್ಷಿಕ ಪ್ರಶಸ್ತಿ ಸಂದಾಯವಾಗಿದೆ. ಶ್ರೀಕಾಂತ್ ಎಂ ಅವರು ವಾರ್ಷಿಕ ಪ್ರಶಸ್ತಿಯನ್ನ ಸ್ವೀಕಾರ ಮಾಡಿದ್ದಾರೆ. ಶ್ರೀಕಾಂತ್ ಹುಣಸವಾಡಿ ಅವರಿಗೆ ವಾರ್ಷಿಕ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಜಗದೀಶ್ ಬೆಳ್ಳಿಯಪ್ಪ ಅವರಿಗೆ ಗೌರವಿಸಲಾಗುತ್ತಿದೆ ವಾರ್ಷಿಕ ಪ್ರಶಸ್ತಿಯನ್ನಿತ್ತು. ಗಣೇಶ್ ಕೆಎಸ್ ಅವರಿಗೆ ವಾರ್ಷಿಕ ಪ್ರಶಸ್ತಿಯನ್ನಿತ್ತು ಸನ್ಮಾನವನ್ನ ನೆರವೇರಿಸಲಾಗುತ್ತಿದೆ. ಸತೀಶ್ ಎಸ್ ಅವರಿಗೆ ಗೌರವ ಸಂದಾಯವಾಗಿದೆ ವಾರ್ಷಿಕ ಪ್ರಶಸ್ತಿಯ ಮುಖೇನ. ಸಿದ್ದಪ್ಪ ಕಾಳೋಜಿ ಅವರಿಗೆ ವಾರ್ಷಿಕ ಪ್ರಶಸ್ತಿ ಸಲ್ಲಿಕೆಯಾಗಿದೆ. ಸಿದ್ದೇಗೌಡ ಎನ್ ಅವರಿಗೆ ವಾರ್ಷಿಕ ಪ್ರಶಸ್ತಿಯನ್ನಿತ್ತು ಗೌರವಿಸಲಾಗಿದೆ. ಈ ಎಲ್ಲ ಸಾಧಕ ವಿದ್ವನ್ಮಣಿಗಳಿಗೆ ಸಂದಾಯವಾಗಲಿ ಪ್ರೀತಿಯ ಅಭಿಮಾನದ ಚಪ್ಪಾಳೆ.
ಜನರ ಮೊಗದಲ್ಲಿ ನಗು ತರುವಂತಹ ಅದೆಷ್ಟೋ ಲೇಖನಗಳನ್ನ ಬರೆದು ಸರ್ಕಾರವನ್ನ ಎಚ್ಚರಿಸಿದಂತಹ ಅನೇಕ ಮಹನೀಯರಿಗೆ ವಾರ್ಷಿಕ ಪ್ರಶಸ್ತಿಯನ್ನಿತ್ತು ಗೌರವಿಸಲಾಗುತ್ತಿದೆ. ಮುಂದಿನ ತಂಡ Dayashankar Maili, Dayashankar Maili, Mohammed Ismail N A, Raju Malavalli S, Kantaraje Aras, Anees Nisar Ahmed, Umesha A, Kenchegowda, Ramesh C G, Lakshmi Prasanna R H, Shivakumara K. ದಯಮಾಡಿ ಗೊಂದಲಕ್ಕೆ ಎಣೆಯಿಲ್ಲದ ಹಾಗೆ ನಮ್ಮ ಪತ್ರಿಕಾ.